ಹೊನ್ನಾವರ ಹಡಿನಬಾಳಿನ ರಾಗಶ್ರೀ ಸಂಗೀತ ಮತ್ತು ಸಾಂಸ್ಕೃತಿಕ ಸಂಘದ ಇಪ್ಪತ್ತ್ಮೂರನೇ ವಾರ್ಷಿಕೋತ್ಸವ ಸಂಸ್ಮರಣೆ, ಸನ್ಮಾನ, ಸಂಗೀತ, ಭರತನಾಟ್ಯ, ಯಕ್ಷಗಾನಗಳೊಂದಿಗೆ ಅಹೋರಾತ್ರಿ ಹಡಿನಬಾಳ ಶ್ರೀ ವಿಷ್ಣುಮೂರ್ತಿ ದೇವಾಲಯದ ಆವಾರದಲ್ಲಿ ವೈಭವದಿಂದ ನಡೆಯಿತು. ಮುಂಜಾನೆ ವಿದ್ಯಾರ್ಥಿಗಳ ಕಾರ್ಯಕ್ರಮ ವೈವಿಧ್ಯತೆಯೊಂದಿಗೆ ಆರಂಭವಾಯಿತು. ಸಂಜೆ ನಡೆದ ಸಭೆಯನ್ನು ನೆಲೆಮಾವು ಮಠಾಧೀಶರಾದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳು ದೀಪ ಬೆಳಗಿಸಿ ಉದ್ಘಾಟಿಸಿ ಆಶೀರ್ವಚನ ನೀಡಿ, ಭಾರತದಲ್ಲಿ ಸಂಗೀತವು ಆಧ್ಯಾತ್ಮವಾಗಿದೆ. ಸಪ್ತ ಸ್ವರಗಳಿಗೂ ಪ್ರತ್ಯೇಕ ದೇವರಿದ್ದಾನೆ. ಸಂಗೀತ ಮಾನಸಿಕ ಚಿಕಿತ್ಸೆಯ ಮಾಧ್ಯಮ ಹೌದು ಎಂಬುದು ಸಾಬೀತಾಗಿದೆ. ಆಕಳು ಸಂಗೀತ ಆಲಿಸಿ ಹೆಚ್ಚು ಹಾಲು ಕೊಡುತ್ತದೆ. ರೋಗಗಳು ಸಂಗೀತದಿಂದ ಗುಣವಾಗುತ್ತದೆ. ಆದ್ದರಿಂದ ಸಂಗೀತವನ್ನು ಹಾಡಲು ಕಲಿಯಿರಿ, ಆಗದಿದ್ದರೆ ಆಲಿಸಿ, ಅದು ಆಗದಿದ್ದರೆ ಸಂಗೀತಕಾರರನ್ನು ಪ್ರೋತ್ಸಾಹಿಸಿ. ರಾಗಶ್ರೀ ಸಂಗೀತವನ್ನು ಉಳಿಸಲು ಮತ್ತು ಬೆಳೆಸಲು ಶ್ರಮಿಸುತ್ತಿದೆ. ಸಾರ್ವಜನಿಕರು ಈ ಸಂಸ್ಥೆಯನ್ನು ಎತ್ತಿ ಹಿಡಿಯಬೇಕು ಎಂದರು. ಸಂಗೀತದ ಪೋಷಣೆ, ರಕ್ಷಣೆ ಮತ್ತು ಪ್ರಸಾರಣೆ ಮುಖಾಂತರ ರಾಷ್ಟ್ರದಲ್ಲಿ ಪ್ರಸಿದ್ಧಿ ಪಡೆದ ಸಪ್ತಕ ಜಿ ಎಸ್ ಹೆಗಡೆ ಅವರಿಗೆ ಎನ್ ಎಸ್ ಹೆಗಡೆಯವರ ಸ್ಮರಣಾರ್ಥ ರಾಗಶ್ರೀ ಪ್ರಶಸ್ತಿಯನ್ನು ಮತ್ತು ಪ್ರಸಿದ್ಧ ತಬಲಾವಾದಕ ಗೋಪಾಲಕೃಷ್ಣ ಹೆಗಡೆ ಕಲ್ಬಾಗಿ ಅವರಿಗೆ ಜಿ ಆರ್ ಭಟ್ ಬಾಳೆಗೆದ್ದೆ ಸ್ಮರಣಾರ್ಥ ರಾಗಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ರಾಗಶ್ರೀ ಸನ್ಮಾನವನ್ನು ಅಂತಾರಾಷ್ಟ್ರೀಯ ಹಾರ್ಮೋನಿಯಂ ಕಲಾವಿದ ತನ್ಮಯ್ ದೇವಚಿಕೆ ಮುಂಬೈ ಇವರಿಗೆ ನೀಡಿ ಗೌರವಿಸಲಾಯಿತು. ಸನ್ಮಾನಿತರು ತಾವು ಕಲಾಕ್ಷೇತ್ರದಲ್ಲಿ ನಿಮಿತ್ತ ಮಾತ್ರ, ಸನ್ಮಾನ ಕಲಾ ಸರಸ್ವತಿಗೆ ಸಲ್ಲುತ್ತದೆ ಎಂದರು. ಸಭಾಧ್ಯಕ್ಷತೆ ವಹಿಸಿದ್ದ ಹಿರಿಯ ಚಿಂತಕ ಡಾಕ್ಟರ್ ಜಿ ಎಲ್ ಹೆಗಡೆ ಮಾತನಾಡಿ, ಭಾರತೀಯ ಕಲೆಗಳು ಪ್ರದರ್ಶನ ಕಲೆಗಳಲ್ಲ, ಆರಾಧನೆ ಕಲೆಗಳು. ಕಲಾ ಪ್ರದರ್ಶನವನ್ನು ದೇವರ ಆರಾಧನೆಯಂತೆ ನಡೆಸಿಕೊಂಡಿರುವ ಕಲಾವಿದರು ಕಲೆಯನ್ನು ದೇವರಂತೆ ಕಾಣುತ್ತಾ ಬಂದಿದ್ದಾರೆ. ಆದ್ದರಿಂದ ಭಾರತೀಯ ಕಲೆಯನ್ನು, ಕಲಾವಿದರನ್ನು ನಾವು ಪ್ರೋತ್ಸಾಹಿಸುವ ಮುಖಾಂತರ ನಾವು ಕಲಾ ಆರಾಧನೆಯಲ್ಲಿ ಪಾಲ್ಗೊಂಡು ಪ್ರಯೋಜನ ಪಡೆಯಬೇಕು ಎಂದು ಹೇಳಿದರು. ಪ್ರೊಫೆಸರ್ ನಾಗರಾಜ ಹೆಗಡೆ ಅಪ್ಗಾಲ್ ಅಭಿನಂದನಾ ಭಾಷಣ ಮಾಡಿದರು. ರಾಗಶ್ರೀ ಅಧ್ಯಕ್ಷ ಶಿವಾನಂದ ಭಟ್ ಸ್ವಾಗತಿಸಿದರು. ನಾಗರಾಜ ಹೆಗಡೆ ಕಾಸ್ಕಂಡ ಕಾರ್ಯಕ್ರಮ ನಿರ್ವಹಿಸಿದರು. ಕಾರ್ಯದರ್ಶಿ ಎನ್ ಜಿ ಹೆಗಡೆ ಕಪ್ಪೆಕೆರೆ ವಂದಿಸಿದರು. ಕನ್ನಡ ಸಂಸ್ಕೃತಿ ಇಲಾಖೆ ಕಾರವಾರ, ಸಪ್ತಕ ಬೆಂಗಳೂರು ಹಾಗೂ ದಾನಿಗಳ ನೆರವಿನಿಂದ ನಾದಶ್ರೀ ಕಲಾಕೇಂದ್ರ ಕುಮಟಾ ಇವರ ನೃತ್ಯ ರೂಪಕ ಮತ್ತು ಮಹಾರಾಷ್ಟ್ರದ ಮತ್ತು ಕರ್ನಾಟಕದ ಕಲಾವಿದರಿಂದ ಹಿಂದೂಸ್ತಾನಿ ವಾದನ, ಗಾಯನ ಕಾರ್ಯಕ್ರಮಗಳು ನಡೆದವು. ನಂತರ ಕಪ್ಪೆಕೆರೆ ಮಹಾದೇವ ಹೆಗಡೆ ಸ್ಮರಣಾರ್ಥ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ನೆರವೇರಿತು.
ಕ್ಯಾಮ್ರಾ ಕಿತ್ಲೆ ನಾಯಕ ಹೇಳ. ಹೌದಾ? ಒಂದತಿ.